ಮಗ ಸುನಿತಾ, ಅತ್ತೆ ಇದ್ಯಾಕವ ಯಾಕೆ ಸಪ್ಕಿದೆಯಲ್ಲ? ಏನಿಲ್ಲ ಅತ್ತೆ. ಓ, ಯಾಕೆ ಹೊತ್ತಿದಿ? ಯಾಕವ ಯಾರೇನಾರ ಅಂದ್ರೆ ಯಾಕೆ ಅಳ್ತಾ ಇದ್ದೀ? ಅತ್ತೆ ಏನಿಲ್ಲ ಬಿಡಿ, ಯಾಕೂ ಇಲ್ಲ. ಏನು ಹೇಳು ಯಾಕವ? ಅಲ್ಲ, ನೆನ್ನೆ ದಿವ್ಸ ಮದುವೆ ಮನೆಗೆ ಬಂದಿದೀಯ, ಇವತ್ತಿಂಗ ಅಳ್ತಾ ಕೂತ್ಕೊಂಡ್ರೆ ನಮ್ಗೆ ಹೆಂಗೆ ಅನ್ಸಕ್ಕಿಲ್ಲ? ಹೇಳ, ಯಾಕ್ಲ ಯಾಕೆ ಅಳ್ತಾ ಇದ್ದಿಲ್ಲ? ಏನಿಲ್ಲ, ನನಗೆ ಅತ್ತೆ ನೆನ್ಪಂದ್ರು. ಯಾಕವ ಏನು? ಪಾಪ ಅತ್ತೆಗೆ ಯಾರೂ ಇಲ್ಲ ಅಂದ್ಬಿಟ್ರೆ, ಅವ್ರ ಮಗ ಸತ್ತೋದ್ಮೇಲೆ ನಾನೇ ಇದ್ದಿದ್ದು. ಪಾಪ ಅತ್ತೆಗೆ ಏನು ಮಾಡ್ಕೊಂಡಾರೋ ಏನು ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ. ನಾನು ಇಲ್ಲ ಇದ್ದಾಗಲೇ ಸರಿಯಾಗಿ ಊಟ ಮಾಡ್ತಿದ್ದಿಲ್ಲ ಅವರು, ಅಷ್ಟು ಕರ್ದು ಹಿಂಸೆ ಮಾಡಿದ್ರು ಊಟ ಮಾಡ್ತಿದ್ದಿಲ್ಲ. ಈಗ ಅವ್ರ ಆರೋಗ್ಯದ ಗತಿ ಏನು ಅಂತ ಪಾಪ ಅತ್ತೆ ಮೇಲೆ ಯಾಕೋ ಭಾಳ ನೆನಪಾಯ್ತಾ ಅದೇ ಕಣತೆ. ಪಾಪ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡ್ರು ಮತ್ತೆ ಅವ್ರ ಋಣವನ್ನು ತೀರ್ಸಕ್ಕಂತೂ ಆಯ್ಕಿಲ್ಲ. ಸ್ವಂತ ಮಗಳಿಗೆ ಮದುವೆ ಮಾಡಂಗೆ ನಿಂತ್ಕೊಂಡ್ ಮದುವೆ ಮಾಡಿದ್ರು. ಒಂದು ದಿವಸ ನಾನು ಹಂಗೆ ಹಿಂಗೆ ಅಂತ ಒಂದು ದಿವಸ ಪಾಪ ಮನ್ಸಿಗೆ ಬೇಜಾರು ಮಾಡಲಿಲ್ಲ. ಇವತ್ತು ಅವ್ರನ್ನ ದೂರ ಮಾಡ್ಕೊಬಿಟ್ನಲ್ಲ ಅಂತ ಬೇಜಾರಾಯ್ತದೆ ನನಗೆ. ಅಯ್ಯೋ ನೀನು ಸರಿ ಕಣವ, ನಾನು ಬೆಚ್ಚಿ ಬೆರ್ಬೋದ್ನಲ್ಲ ಅಷ್ಟಕ್ಕೆ ಇಷ್ಟೋದತ್ತರ. ಅಯ್ಯೋ ನಾಳಿಕೆ ಹೋಗೋದ್ರಾಯ್ತು ಸುಮ್ಕಿರು, ಅದಕ್ಕೇನಂತೆ. ಅಳ್ಬೇಡ ಅಳ್ಬೇಡ, ಕರೆಸ್ತೀನಿ, ಬರ್ತದೆ ಸುಮ್ಕಿರು. ನೀನು ಸರಿ ಕತೆ, ನಾನು ಬೆಚ್ಚಿ ಬೆರ್ಬೋದ್ನಲ್ಲ ಏನೋ ಎಂತೋ ಅಂದ್ಬಿಟ್ಟು. ಅವ್ವ ಅಳ್ಬಾರ್ದು ನೀನು, ಸುಮ್ಕಿರು. ಆಯಿತು ಸುಮ್ಮನೆ ಇರುವ. ನೋಡು ಚೆನ್ನಾಗಿರ್ತಾರೆ ಸುಮ್ಕಿರು, ಅವರು ಚೆನ್ನಾಗಿರ್ತಾರೆ. ನೀನು ನೋಡಿ ಹಿಂಗೆ ಹತ್ಕೊಂಡು ಪರ್ಕೊಂಡು ನಿಂತ್ಕೊಂಡ್ರೆ ಬೇಜಾರಾಯ್ತದೆ ನಮಗೆ. ಸುಮ್ಕಿರು, ಅಳ್ಬೇಡ, ಬಾ ಎದ್ದು ಊಟ ಮಾಡ್ಬಾ. ಅವ್ರು ನೋಡಕ್ಕೆ ಬರ್ತಾರೆ, ಎಲ್ಲೋ ಮದುವೆ ಇಷ್ಟ ಐತಿತ್ತಿಲ್ವೇನೋ, ಎಲ್ಲ ಬಲವಂತದಿಂದ ಮದುವೆ ಮಾಡ್ಕೊಂಡವ್ರೆ ಅನ್ಕೊಳಕಿಲ್ವವ. ನಿನಗೆ ಹತ್ಕೊಂಡು ಕೂತ್ಕೊಂಡ್ರೆ ಅವನೇನು ಅನ್ಕೊಳಕಿಲ್ಲ. ರಾಜು ಬೇಜಾರು ಮಾಡ್ಕೊತಾನೆ. ಹಂಗೆಲ್ಲವ ಇದ್ದಾರ ನೋಡಿ, ನಗ್ನಗಿತಾ ಇರಬೇಕು ಕಣವ, ಬೇಜಾರು ಮಾಡ್ಕೋಬೇಡ. ಈಗ ಅವ ಅಮ್ಮನೇ ಅಲ್ವವ, ಈಗ ಇಷ್ಟಪಟ್ಟು ಮದುವೆ ಮಾಡ್ಕೊಟ್ಟದೆ, ಏನೋ ಬಲವಂತದಿಂದ ಮದುವೆ ಮಾಡಿದವ ಹೇಳು? ಅವ ಅಮ್ಮನೇ ಇಷ್ಟಪಟ್ಟು ಮದುವೆ ಮಾಡಿರತ್ತಾನೆ, ನೀನೇನು ಓಡ್ ಬಂದಿದ್ದೀಯಾ? ಇಲ್ಲ ಅವ ಅಮ್ಮನ ವಿರೋಧವಾಗಿ ಮದುವೆ ಆಗಿದ್ದೀಯ ನನ್ನ ಮಗನ? ಅವರೇ ಇಷ್ಟಪಟ್ಟು ಮಾಡಿರೋದು ನೋಡು. ಸುಮ್ಕಿರು, ಯಾಕೆ ನಾವೇನು ಬಿಟ್ಟು ಬಿಡೋದ ಕಣವ? ಬೇಡ ಅಮ್ಮನ ಸವಾಸ ಬೇಡ, ಅಮ್ಮನ ಮಾತಾಡ್ಸೋದು ಬೇಡ, ಅವ ಅಮ್ಮನ ಕುಟ್ಟಿ ಏನು ಸಂಬಂಧ ಬೆಳೆಸಿ ಅಂತ ಕೇಳಿದವ. ರಾಜು ಏನಂದ ಹೇಳು? ಬೇಕಾದ್ರೆ ಅವ ಅಮ್ಮನೂ ಕರ್ಕೊಬಂದು ಇಸ್ಕೊಳ್ಳೋದ, ಅವಳು ನಮ್ಮ ಅವ್ವನಂಗೆ ನಾನು ನೋಡ್ಕೊತೀನಿ ಕಣವ ಅಂತ ನಿಮ್ಮ ಮುಂದ್ಗಡೆ ಮಾತ್ರ ಹೇಳಿರೋದಲ್ಲ, ನನ್ನ ಕುಟ್ಲು ಮಾತಾಡೋಣ ಪಾಪ. ಅವ ಅಮ್ಮನಿಗೆ ಇನ್ಯಾರು, ಅವ ಅಮ್ಮನೂ ಕರ್ಕೊಬಂದು ಇರ್ಸ್ಕೊಳಕಾಯ್ತದೆ. ಬುಡವ ಪಾಪ, ಅವ್ರನ್ನ ಯಾಕೆ ದೂರ ಮಾಡೋದು ಅಂತಲೂ ಮಾತಾಡಿವಿ. ಸರಿಯಾ? ನೀನು ತಲೆನೇ ಕೆಡ್ಸ್ಕೊಬೇಡ ನೋಡು, ನೀನು ಇಲ್ಲೇ ಇರಬೇಕು, ನಮಗೆ ಭಂಗ ಮಾಡ್ಕೊಂಡು ಹಂಗೆ ಹಿಂಗೆ ಅನ್ನೋದು ಇಲ್ಲವ. ನಗ್ ನಗಿತಾ ಇಲ್ಲಿದ್ರು ಸರಿನೇ, ಇಲ್ಲ ಅಲ್ಲೇ ಇರ್ತೀನಿ ಅಂದರು ಅಲ್ಲೂ ಸರಿನೇ, ಅಲ್ಲಿಂದ ಇಲ್ಲಿ ಓಡಾಡ್ಕೊಂಡು ಇರ್ತಾನೆ ರಾಜು. ಒಟ್ಟಿಗೆ ನನ್ನ ಮಗನ ಕೂಟ ನಗ್ ನಗಿತಾ ಚೆನ್ನಾಗಿದ್ಬಿಡು, ಅಷ್ಟೇ ಸಾಕು ನಮಗೆ, ಇನ್ನೇನು ಬೇಡ. ನೀನು ಹಂಗೆ ಹಿಂಗೆ ಅನ್ಕೊ ಬೇಜಾರು ಮಾಡ್ಕೊಬೇಡ ಕಣವ, ನೀನು ಸಪ್ಕಿರ್ಬೇಡ ನೀನು, ಸರಿಯಾ? ಸುಮ್ಮನಿರು ನೀನು. ಓ ನಾನು ಬೆಚ್ಚಿ ಬಿರ್ಬೋದ್ನಲ್ಲವ, ಇದ್ಯಾಕೆ ಹಿಂಗೆ ಗೊತ್ತದು ಅಂದ್ಬಿಟ್ಟು. ಪಾಪ ತುಂಬ ಚೆನ್ನಾಗಿ ನೋಡ್ಕೊಂಡ್ರು ಕಣತ್ತೆ ನನಗೆ ನಮ್ಮ ಅತ್ತೆ. ನಿಜವಾಗ್ಲೂ ನನ್ನ ತಾಯಿ ನಮ್ಮ ಅವ್ವನ್ನ ನೆನ್ಸ್ಕತ್ತೇವ, ನನ್ನ ಮತ್ತೆ ನೆನ್ಸ್ಕತ್ತೇವೆ, ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು ಅವರು ಅಂದ್ಬಿಟ್ಟು. ಒಂದು ದಿವಸನೂ ಬೇಜಾರು ಮಾಡಲಿಲ್ಲ ಪಾಪ ನನಗೋಸ್ಕರ. ಕುಂತ್ಕೊಂಡ್ರೆ ಹಾಕಿಲ್ಲ ಅಂದ್ಬಿಟ್ಟು ಕೂಲಿ ಕೆಲಸಕ್ಕೆಲ್ಲ ಹೋಗಿ ನಮಗೆ ಸಾಕದೆ ನನ್ನ ಮಗಿನೂ ನನ್ನುವೆ, ನಾನು ಹೆಂಗದ್ದೆ ಮರೆಯನೆ ನಾನು. ಸುಮ್ಮನಿರ ಆಯಿತು ನೋಡು ಮಗ, ನನಗೆ ಅರ್ಥ ಆಯ್ಕಿಲ್ವಲ್ಲ ನನಗೆ. ಈಗ ನೋಡು, ತಾಯಿ ನೆನ್ಸ್ಕೊಂಡು ಅಳ್ತಾ ಇಲ್ಲ ನೀನು, ಅತ್ತೆ ನೆನ್ಸ್ಕೊಂಡು ಅಳ್ತಾ ಇದೀಯ ಅಂದರೆ ಅವ ಅಮ್ಮ ಎಷ್ಟ್ರ ಮಟ್ಟಿಗೆ ನೋಡ್ಕೊಂಡಿಲ್ಲ ಅನ್ನೋದು ನನಗೇನು ಅರ್ಥ ಆಯ್ಕಿಲ್ಲ ಅನ್ಕೊಬಿಟ್ಟಿದ್ಯಾ?
ನಿಮ್ಮ ಅವ್ವನ ಕಣ್ಣಲ್ಲಿ ನಿನ್ನ ಮದುವೆ ದಿವಸ ನನ್ನ ಮಗಳನ್ನ ನಮ್ಮ ಗಂಡ ಮನೆ ಕಳಿಸ್ಬೇಕಲ್ಲ ಅಂತ ಒಂದು ಕಣ್ಣೀರು ಬರ್ನಿಲ್ಲ. ಅವ ಅಮ್ಮ ಗೊಳು ಅನ್ಕೊಂಡು ಹತ್ತಿದ್ಲು. ಆಗಲೇ ಗೊತ್ತಾಯ್ತು ನನಗೆ ಎಷ್ಟು ಆಸೆ ಮಡಿಕೊಂಡವಳೆ, ನಿನ್ನ ಮೇಲೆ ಪ್ರಾಣನ ಇಟ್ಕೊಂಡವಳೆ ಅಂತ. ಸುಮ್ಮನಿರು. ಈಗ ನೋಡವ, ನೀನು ಹೆಂಗೆ ನಮ್ಮ ಅವ್ವ ಅನ್ಕೊಂಡಿದ್ದೀಯೋ ಹಂಗೆ ಅವಮ್ಮ ನನ್ನ ಮಗಳು ಅನ್ಕೊಂಡದೆ ನಿನ್ನ. ಈಗ ನೀನು ಎಲ್ಲರೂ ಒಪ್ಸಿ ಮದುವೆ ಮಾಡಿದ ತಕ್ಕನಾಗಿ ಅಚ್ಚುಕಟ್ಟಾಗಿ ಗಂಡ ಮನೆ ಬಾಟ ಮಾಡ್ಕೊಂಡು ಹೋಗ್ಬಿಟ್ರೆ ಅವ್ರಿಗೆ ಇನ್ನೇನು ಬೇಕು? ನಾವು ಮಾಡಿದ್ಕೂ ಸಾರ್ಥಕ ಆಯಿತು ಅಂತ ಅವ್ರ ಮನ್ಸ್ಗೂ ಸಮಾಧಾನ, ನಮ್ಮ ಮನ್ಸ್ಗೂ ಸಮಾಧಾನ. ಸುಮ್ಮನಿರ್ಲ, ಏನು ಆಯ್ಕಿಲ್ಲ. ಏನು ನೀನು ದೇಶ ಬಿಟ್ಟು ಬಂದಿದೀಯಾ? ಸುಮ್ಕಿರು ಆಯ್ತು. ಅದಕ್ಕೆ ನೋಡಕ್ ಬರಬೇಕು, ಬಂದೇ ಬರ್ತಾರೆ, ಸುಮ್ಕಿರು. ಓ ಏನವ್ವ, ಏನ್ಲೇ? ಅಯ್ಯೋ, ಅಳ್ತಾ ಕೂತವಳೆ. ಯಾಕವ್ವ, ಯಾಕ್ಲ? ಅಯ್ಯೋ, ಅವ್ರ ಅತ್ತೆನೇ ಅನ್ಸ್ಕೊಂಡು ಅಳ್ತಾ ಕೂತವಳು ನೋಡಿ ಇಲ್ಲಿ. ಅವ್ರ ಅವ್ವನ್ನೇ ಅನ್ಸ್ಕೊಂಡಿಲ್ಲ, ಅವ್ರ ಅತ್ತೆನೇ ಅನ್ಸ್ಕೊಂಡು ನಮ್ಮ ಅತ್ತೆ ಬಿಟ್ಬಿಟ್ಟು ಬಂದ್ಬಿಟ್ನಲ್ಲ, ನಮ್ಮ ಅತ್ತೆಗೆ ಗೊತ್ತಾಗಿಲ್ಲ, ನಾನು ಇದ್ದಾಗಲೇ ಊಟ ಮಾಡ್ತಿದ್ದಿಲ್ಲ ಸರಿಯಾಗಿ, ಈಗ ಊಟ ಮಾಡೋದು ಇಲ್ವೋ ಅನ್ಕೊಂಡು ಯತ್ನೆ ಮಾಡ್ತಾ ಕುಂತವಳಲ್ಲತ್ತೆ. ಯಾಕ್ಲ? ಓ, ಏನು ಗುಂಡ ಮುಂದೆ ಬಿಟ್ಬಿಡು ಅಂದ್ವಾ? ಸುಮ್ ಕೂತ್ಕೋ. ನಾಳೆಗೆ ಕರ್ಸ್ಕೊಳ್ಳೋದು ಏನಂತೆ? ನೀನು ಸರಿ ಬಿಡು, ಅಳೋದು ಪಳೋದ ಮಾಡಬೇಡ ಕಣವ್ವ. ಅದೇನೇ ಇದ್ರುವೆ ಮಾತಾಡು, ಬಾಯ್ ಬಿಟ್ಟು ಹೇಳಿದ್ರಲ್ವ ಗೊತ್ತಾಗಕ್ಕೆ. ಅಳೋದು ಬೇಡ, ಕರೆಯೋದು ಬೇಡ, ಸರಿಯಾ? ಅವ್ರ ತಾಯಮ್ಮ ನಿನ್ನ ಕುಸ್ ಕೂಸಿಯಿಂದ ನಗ್ನಗಿತ ಮದುವೆ ಮಾಡ್ಕೊಂಡವ್ರೆ, ಸರಿಯಾ? ನೀನು ನಗ್ನಗಿತ ಮನೆಯಲ್ಲಿ ವಾಗ್ತಾನ ಆದರೆ ಮಾಡು, ಆಗ್ಲಿಲ್ಲ ಅಂದರೆ ಕೂತ್ಕೋ, ನಿಂತ್ಕೋ. ಯಾರು ಇಲ್ಲಿ ಜೀವ ತೆಗಿಯೋರಿಲ್ಲ ನಿನ್ನ. ಮಾಡನೇ ಬೇಕು ಮಟ್ನೇ ಬೇಕು ಅಂದ್ಬಿಟ್ಟು, ಆಯ್ತಾ? ನಿಮ್ಮ ಅತ್ತು ಇವಳುವೆ, ಅವಳಿಗಿಂತಲೂ ಒಳ್ಳೆಯವಳು ನನ್ನ ಸೊಸೆ ಕಣವ್ವ. ನನ್ನ ಮಗನ ಮುರುಗುಂತಾವು ಬೇರೆಯವರಾಗಿದ್ರೆ ಬಾಳ್ತಿತ್ತಿಲ್ಲ. ಇವಳು ಇವತ್ತಲ್ಲ ನಾಳೆ ಸರಿ ಆಯ್ತಾರೆ ಸರಿ ಆಯ್ತಾರೆ ಅನ್ಕೊಂಡು ಇವಳು ವನವಾಸ ಸತ್ತವಳೆ ಅವ್ವ. ಕಷ್ಟವ ನಿನಗಿಂತ ಕಷ್ಟವ ಅವಳು ಅನ್ಭವಿಸವಳೆ, ಅವಳಿಗೆ ಗೊತ್ತು, ಆಯ್ತಾ? ನೀನು ಅವಕ್ಕೆಲ್ಲ ತಲೆಗೆಡ್ಸ್ಕೋಬೇಡ. ಅಚ್ಚುಕಟ್ಟಾಗಿ ನಗ್ ನಗಿತ ಮನೇಲಿ ಓಡಾಡ್ಕೊಂಡು ಚಂದಾಗಿರೋದು ಕಲಿ, ಆಯ್ತಲಾ? ಅಕ್ಕಪಕ್ಕದವ್ರು ಏನಾರು ಮಾತಾಡ್ಕೊಳ್ಳಿ, ಜನ ಏನಾರು ಮಾತಾಡ್ಕೊಳ್ಳಿ, ಯಾವ್ದನ್ನು ಕಿವಿ ಮ್ಯಾಕ್ ಹಾಕಬೇಡ, ಸರಿಯವ್ವ? ಅಚ್ಚುಕಟ್ಟಾಗಿ ನಿಮ್ಮ ಅತ್ತೆ ನೋಡ್ಕೊ, ನಿನ್ನ ಗಂಡು ನೋಡ್ಕೊ, ನಿನ್ನ ಮಗಳು ನೋಡ್ಕೊ, ಅಚ್ಚುಕಟ್ಟಾಗಿ ಕಾಲ ಕಳ್ಕೊಂಡು ಹೋಗು. ಯಾವ ಮಾತು ಬೇಡ, ಕತ್ತು ಬೇಡ, ಬೇಜಾರು ಮಾಡ್ಕೋಬೇಡ. ಗುಂಡಮ್ಮನೇನು ಈಗಲೇ ಕರ್ಕ ಬರಲ್ಲ ಅಂದ್ರು ಕರ್ಕ ಬತ್ತಾನೆ, ಅದಕ್ಕೆ ಯಾಕತ್ತೀಯವ್ವ ನೀನು? ಓ ಅವ್ವ, ಆಮೇಲೆ ನಿಮ್ಮ ಅತ್ತೆ ಭಾಗ್ಯಮ್ಮನ್ಗೆ ಎಲ್ಲರಿಗೂ ಮಾತು ಕೊಟ್ಬಿಟ್ಟಿವಿ ನಾವು, ಅಚ್ಚುಕಟ್ಟಾಗಿ ನೋಡ್ಕೊತೀವಿ, ಅವೆಣ್ಣನ ಕಣ್ಣಲ್ಲಿ ನೀರು ತರ್ಸಕ್ಕಿಲ್ಲ ಅಂತ, ಆಯ್ತಾ? ನಾವು ಉಳಿಸ್ಕೋಬೇಕು ಅದನ್ನ, ನಮ್ಮ ಮೇಲೆ ಜವಾಬ್ದಾರಿ ಅದೇ. ನಿನಗೆ ಹೊತ್ಕೊಂಡು ಕರ್ಕೊಂಡು ಕೂತ್ಕೊಂಡ್ರೆ ನಮಗೆ ಜೀವ ಬಡ್ಕತ್ತದೆ ಕಂತಾಯಮ್ಮ. ಏನೋ ಎಂತೋ ಅಂತ ನನ್ನ ಸಾಸ್ಗೆ ಗೊತ್ತಾಗಕ್ಕಿಲ್ಲ ಕಣವ್ವ. ಆಗ ಗಾಬ್ರಿಡೋದೆ ಕಣತೆ, ಅಳ್ತಾ ಕುಂತವಳೆ. ಯಪ್ಪ, ಬವ್ವ ಎದ್ದಿ ಬಾ, ಎದ್ದಿ ಅಚ್ಚುಕಟ್ಟಾಗಿ ನಡಿ, ಮಕ್ಕಳಿಗೆ ತೊಳ್ಕೊಂಡು ಅಣಗಿಕೊಂಡು ಅಚ್ಚುಕಟ್ಟಾಗಿರೋ ಬರೋರು ಬರ್ತಾರೆ ಮಾತಾಡ್ಸಕ್ಕೆ, ಸರಿಯಾ? ನಡಿ, ಎದ್ದು ಊಟ ಮಾಡಿ ನಡಿ. ಓ, ನೀನು ಹೊತ್ಕೊಂಡು ಕರ್ಕೊಂಡು ಕೂತ್ಕೊಬೇಡ ಕಣೋ, ನಿನ್ ದಮಯ ಅಂತೀನಿ. ಮೋಗ ಎಲ್ಲವ್ವ, ಮೋಗ ಎಲ್ಲ? ರಾಜು ಎಲ್ಲೋ ಕರ್ಕ ಹೋದ. ಅಯ್ಯೋ, ಒಂದ್ ಗಳಿಗೂ ಬಿಟ್ಟು ಬಿಟ್ಟು ಇರಕ್ಕಿಲ್ಲ ಕಣ ಹಾಕುವ ಇದನ್ನ. ಓ, ಇನ್ ಗುಟ್ಲೆ ಸುತ್ತುತ್ತದೆ ಪಾಪ. ಹೆಂಗೋ ಚೆಂದಾಗಿರ್ಲಿ, ಸುಮ್ಮನಿರು. ಸ್ಕೂಲ್ ಸೇರ್ಸದಂತಿದ್ದ ಕಣತೆ ಇಲ್ಲೇ. ಹ್ಞೂ, ಸೇರ್ಸ್ಕೊಳ್ಳಿ ಸೇರ್ಸ್ಕೊಳ್ಳಿ. ಅದಕ್ಕೆ ನೋಡದ, ಇನ್ನೊಂದು 4 ದಿವಸ ಕಳೀಲಿ ಸುಮ್ಕಿರು. ಅವು ಗುಂಡಮ್ಮ ನಾನು ಸೇರ್ಸ್ಕೊತೀನಿ ಅಂತಿತ್ತಲ್ಲ ಈ ಸ್ಕೂಲ್ಗೆ, ಅದಕ್ಕೆ ನೋಡದ ಅವ್ರ್ಯಾರು ಸೇರ್ಸ್ಕೊತೀನಿ ಅಂದ್ರೆ ಸೇರ್ಸ್ಕೊಳ್ಳಿ, ಇಲ್ಲ ಅಂದ್ರೆ ಇವು ನೋಡಕ್ಕಾಯ್ತದ ಇನ್ನೊಂದು 4 ದಿವಸ ಕಳೀಲಿ ಅಂತ. ಅವ್ವ, ಆ ಮುಗಿನ ಕುಣ್ಸ್ಕೊಂಡು ಕೇಳಿ, ಇಲ್ಲಿ ಅವ್ರ ಅಮ್ಮನ್ ತವ ಇರ್ತೀನಿ ಅಂದರೆ ಇರಲಿ, ಇಲ್ಲ ಅಜ್ಜಿ ತಕ ಹೋಯ್ತೀನಿ ಅಂದ್ರೆ ಹೋಲಿ, ಓಡಾಡ್ಕೊಂಡು ಇರಲಿ ಅಲ್ಗೂ ಇಲ್ಗುವೆ. ರಜಾ ಪಜಾ ಇದ್ದಾಗ ಇಲ್ಲಿ ಸ್ಕೂಲ್ ಸೇರ್ಸ್ಕೊಂಡ್ರೆ ರಜಾ ಕೊಡ್ತಾರಲ್ಲ ಶನಿವಾರ ಭಾನುವಾರ, ಅಲ್ಲಿ ಕರ್ಕೊಂಡೋಗಿ. ಅಲ್ಲೇನಾದ್ರು ಸ್ಕೂಲ್ ಸೇರ್ಕೊಂಡ್ರೆ ಶನಿವಾರ ಭಾನುವಾರ ಇಲ್ಲಿ ಕರ್ಕ ಬನ್ನಿ, ಸರಿಯಾ? ರಾಜು ಏನನ್ನವ್ವ, ಅವನು ಇಲ್ಲೇ ಸೇರ್ಸ್ಕೊಳ್ಳದ ಅಂತ, ಇಲ್ಲೇ ಸೇರ್ಸ್ಕೊಳ್ಳದ ಅಂತ ಅಂದವನೇ. ಮೇಷ್ಟ್ಕುಟ್ಲು ಮಾತಾಡ್ತೀನಿ, ಇಲ್ಲೇ ಸೇರ್ಸ್ಕೊಳ್ಳೋದ ಅಂತ ಅಂದವನೇ. ಅವ್ನಿಗೆ ಇಲ್ಲೇ ಸೇರ್ಸ್ಬೇಕು ಅಂತ ಆಸೆನೇ. ಆಯ್ತು ಬಿಡು, ಮತ್ತೆ ಇಲ್ಲೇ ಇರ್ಲಿ. ಅಮ್ಮ ಅಂತವು ಮಗ ಅಂತವು ಯಾಕೆ, ಇಲ್ಲೇ ಸೇರ್ಸ್ಕೊಳಕ್ಕಾಯ್ತದೆ. ಸುಮ್ಮನೀರು. ಅಯ್ಯೋ, ನಾನು ಇದೇನಪ್ಪ ಏನು ಅಂದ್ಬಿಟ್ಲಪ್ಪ ಅಳ್ತಾ ಕುಂತದೆ ಅಂದಕ್ಷಣ ಎತ್ತಿ ಕುಕ್ಕುರ್ಸ್ದಂಗೆ ಆಗೋಯ್ತು ಕಣ್ ಮಗ. ಅಯ್ಯಪ್ಪ, ನಾಳೆಗೆ ಬರ್ತದೆ ಕಣ್ ಬಿಡವ. ಇವತ್ತು ಅಲ್ಲೇ ಏನು ನಡೀತದದು, ಭಾಗ್ಯಮ್ಮನು ಅಲ್ಲೇ ಹೋಗದೆ. ಆಮೇಲೆ ಅಂತಾನೆ ಅಳ್ತಾ ಕುಂತಿದ್ಯಲ್ಲ ತಾಯಮ್ಮ. ಭಾಗ್ಯಮ್ಮ, ಬುಂಡಮ್ಮ, ಆಮೇಲಿಂದ ನಿಮ್ಮ ಅತ್ತೆ, ಅದೇ ಇವರು ಗಾಯತ್ರಿ ರವ್ವ ಎಲ್ಲ ಇಲ್ವಾ? ಅವರೆಲ್ಲವ ಊಟ ಉಣಿಸ್ತಾನೆ ಇದ್ದಾರ. ಸುಮ್ಕಿರು. ಸರಿ ಆಯ್ತಾ, ಸುಮ್ಕಿರು. ನೀನು ಹೊಸ್ದಾಗಿ ಬಂದಿದ್ಯಲ್ಲ, ಹೊಸಿ ಹೊಂದಾಣಿಕೆ ಮಾಡ್ಕೊಳಕ್ಕೆ ಕಷ್ಟ. ಈಗ ನೀನು ನಿನ್ ಬೇಜಾರ್ ಗೀಜಾರ್ ಮಾಡ್ಕೊಬೇಡ, ನೀನು ನಗ್ನಗಿತ ಇರವ. ನಾಳೆಗೆ ಬಂದೇ ಬರ್ತಾರೆ ಕತ್ ನೋಡಕ್ಕೆ. ಹ್ಞೂ ಸರಿ ಅತ್ತೆ, ಆಯ್ತು. ಅವ್ವ, ಎದ್ ನಡಿ, ಎದ್ ನಡಿಲ್ಲ, ಊಟ ಮಾಡು. ನಡಿ ನಡಿ, ಬೇಜಾರು ಮಾಡ್ಕೊತಾನೆ ರಾಜು, ಯಾಕೋ ಸಪ್ಕವಳೆ ಅಂದ್ರೆ. ನಡಿಯಪ್ಪ, ಬರೋರು ಬರ್ತಾರೆ, ಹೋಗೋರು ಹೋಯ್ತಾರೆ, ಎಲ್ಲ ಇಷ್ಟಿತ್ತಿಲ್ವೇನೋ, ಬಲವಂತದಿಂದ ಮದುವೆ ಮಾಡ್ಕೊಂಡವ್ರೆ ಅಂತಾರೆ ಅವ್ವ. ನೋಡು, ನಗ್ ನಗಿತಾ ಇರು ನೀನು, ಸರಿಯಾ? ಆಯ್ತು ಅಮ್ಮ. ಹ್ಞೂ ಅತ್ತೆ, ನೀವು ಬೇಜಾರು ಮಾಡ್ಕೊಬೇಡಿ ಕಣತೆ. ನಾನು ಅಳ್ಬೇಡ್ದು ಅಂತ ನೆನ್ನೆ ದಿವಸದಿಂದನೂ ಅಲ್ಲೂ ಅಳ್ನೇ ಇಲ್ಲ ನಾನು. ಅವರೆಲ್ಲಿ ಬೇಜಾರು ಮಾಡ್ಕೊಂಡವ್ರು ಅಂತ ಕಂಟ್ರೋಲ್ ಮಾಡ್ಕೊ ಬಂದೆ. ಕುಸ್ ಕುಸಿ ಬರಂಗೆ ಏನು ಮಾಡಿರಿ ನನಗೆ ನಿಜಕ್ಕೂ ಈಗ ನೆನ್ಸ್ಕೊಬಿಟ್ಟು ಬೇಜಾರಾಗೋಯ್ತು. ಹಿಂಗೆ ಅಳ್ತಾ ಎಲ್ಲ ಬೇಜಾರು ಮಾಡಿದ್ಲಲ್ಲ ಅಂತ ನೀವು ಬೇಜಾರು ಮಾಡ್ಕೋಬೇಡಿ ಅಮ್ಮ. ನೀನು ಬೇಜಾರು ಮಾಡ್ಕೋಬೇಡ ಕಣಮ್ಮ. ಅಯ್ಯೋ ಬಾ ಕಂದ. ಅಯ್ಯೋ ನೋಡ್ಲಾ, ನೀನು ಹೊತ್ರೇನು ಅನ್ಕೊಂಡರೋ, ನಗುದ್ರ ಏನು ಅನ್ಕೊಂಡರೋ, ಇವೇನು ಮನ್ಸಲ್ಲಿ ಇಟ್ಕೋಬೇಡ. ಮನ್ಸಲ್ಲಿ ಏನಿದದು ಕಕ್ಬಿಡ್ಬೇಕು ಅಲ್ಲೆಯ, ಸರಿಲಾ? ಬಾ ಎದ್ದಿ ಮಕ ತೊಳಿ ಬಾ. ಅಯ್ಯ, ನಾನು ಗಾಬ್ರಿಡ್ದು ಹೋದೆ. ಬಾ ಮಗ. ಹ್ಞೂ ಸರಿ ಅಮ್ಮ, ಆಯ್ತು, ತೊಳ್ಕೊತೀನಿ. ರಂಗಲ್ಲಿ ಯಾರು ಬಿಟ್ಟಿರೋರು ಬಾಗ್ಲಲ್ಲಿ? ಅವಳೇ. ಓಸಿ ಚಂದ್ಗನಾಗ್ ಬಿಟ್ಟಿದೀಯವ್ವ, ಭಾಳ ಚಂದ್ಗನಾಗ್ ಬಿಟ್ಟಿದ್ದಿ ಕನ್ಕಂದ. ಚೆನ್ನಾಗಿದ್ದದಮ್ಮ? ಅಯ್ಯೋ, ಓಸಿ ಚಂದ್ಗನಾಗಿದ್ದದ. ಹ್ಞೂ, ಚಂದ್ಗನಾಗ್ ಬಿಟ್ಟಿದ್ದಿ ಕಣ್ ಬಿಡವ್ವ. ಆ ರಂಗಲಿ ಮಧ್ಯದಲ್ಲಿ ತಪ್ಪೆ ಮಡಗ್ಬಿಟ್ಟು ಹೂ ಮಡ್ಸಿದೀಯಲ್ಲ, ಏನ್ ಚಂದ ಕಾಣ್ತಿದ್ದದ್ಲ, ಭಾಳ ಚಂದ ಕಾಣ್ತದೆ ಕಣವ್ವ. ಚೆನ್ನಾಗಿದ್ದದಮ್ಮ? ಉಂಕಲ್ಲ, ನಾನು ಸುಳ್ಳು ಹೇಳಣ? ಎದ್ ನಡಿ ನೀನು, ಮಕ ತೊಳಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.